ಿವರದಲ್ಲಿ ಅವ್ರಿಗೆ ಉದಾರಿದೆ ಅವ್ರಿಗೆ ಜಾಗ ಇಲ್ಲ ಮತ್ತು ಜಾಗಿದೆ ಅವ್ರಿಗೆ ಉದಾರ ಇಲ್ಲ ಮತ್ತು ಅವ್ರಿಗೆ ಮೂಲಕ ಹಾಗಿಲ್ಲ ಲೈಟ್ ಇಲ್ಲ ಇಂಥ ಮಂದಿಗೆ ಕವಾರ್ಡ್ ಪಟ್ಟಣ ಪಂಚಾಯತ್ ಡಿಜಿಟಲ್ ಉತ್ತರ ಕೊಡಬೇಕು ಅವ್ರಿಗೆ ಇದು ಎಲ್ಲ ವ್ಯವಸ್ಥೆ ಮಾಡಬೇಕು ಈ ನಮ್ಮ ದಲಿತ ಸಂದರ್ಭ ಸಮಿತಿ ನಾನು ಈಗ ಹೇಳ್ತೇನೆ ಇಲ್ಲಿಲ್ಲ ಅಂತಂದ್ರೆ ನಲ್ವತ್ತೈವತ್ತು ವರ್ಷದಿಂದ ಅಲ್ಲಿ ಬಡವರ ಗಾಯ್ ಜಮೀನವರ ಜಾಗ ಹಿಡ್ಕೊಂಡು ನಿಂತಾರೆ ಅಲ್ಲಿ ಅದು ಎಲ್ಲ ದುರ್ಲಕ್ಷ ಮಾಡಿದಾರೆ ಮಂದಿ ಅಧಿಕಾರಿಗಳು ದುರ್ಲಕ್ಷ ಮಾಡಿದವರು ಅದಕ್ಕೆ ಲಕ್ಷ ಕೊಟ್ಟಿಲ್ಲ ಅದಕ್ಕೆ ಎಲ್ಲಾರು ಅಧಿಕಾರಿಗಳಿಗೆ ಮತ್ತು ಊರು ಪ್ರಮುಖ ಜ್ಯೋತಿನ್ನ ಪಾಟೀಲ್ ಅವ್ರಿಗೆ ಅವ್ರು ನಾನು ವಿನಂತಿ ಮಾಡ್ತೇನೆ ನೀವು ಮುಂದ ಮುಂದಾದ ಆಗಿ ನಮ್ಮ ಬಡವರ ಜನವರಿಗೆ ನೀವು ಉತ್ತರ ಮತ್ತೆ ಡಿಜಿಟಲ್ ಉತ್ತರ ಕೊಡ್ಬೇಕಂತ ನಾವು ನಾವು ಹೇಳಿ ಒಂದು ಎರಡು ಮಾತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರಿಗೆ ಮೊದಲನೇದಾಗಿ ನಮ್ಮ ಗ್ರಾಮದ ಪರವಾಗಿ ದಲಿತ ಸಂಘರ್ಷ ಸಮಿತಿ ಏನಿಲ್ಲ ಮೋರ್ಚಾ ತಂದ್ರೆ ಇದಕ್ಕೆ ನಮ್ದು ಪೂರ್ಣ ಸಂಪರ್ಕಕ್ಕೆ ಇಲ್ಲಿ ಘೋಷಣೆ ಮಾಡ ಎರಡನೇದಾಗಿ ನಾವು ಯಾತಾರ ಸಭೆ ಕೂಡಿದ್ದೀವಿ ಊರಿನ ಗಣ್ಯಮೇಲೆ ಮತ್ತು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರ ನಮ್ಮ ಬಸವನಗರದಾಗಲೇ ಎಲ್ಲ ದಲಿತ ಬಾಲ್ ಇಲ್ಲಿಗೆ ನಮ್ಮ ಒಂದು ಮನವಿಯನ್ನು ತಗೊಂಡು ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಕೊಡುವಾಗ ಮೂಲಕ ಏನೆಂದರೆ ಈಗ ಸುಮಾರು ಎಪ್ಪತ್ತೆರಡರೊಳಗ ಸಿಕ್ಕಂತ ಆಸ್ಪತ್ರೆ ಇದೆ ಅವರು ಗಾಯರನ್ನ ಜಮೀನಿದಾಗ ನೂರ ಐದು ಎಕರ್ ಟೋಟಲ್ ಗಾಯರಾನ್ ಜಮೀನ ಅದರಲ್ಲಿ ಹಕ್ಕ ಸಿಕ್ಕಿದ್ರು ಆ ಹಕ್ಕರೆ ಸಿಕ್ಕರೆ ಈಗಾಗಲೇ ನಮ್ಮ ಮಾನ್ಯ ಚೀಫ್ ಸೆಕ್ರೆಟರಿ ಅವರು ಜಿಲ್ಲಾ ನಮ್ಮ ಪಟ್ಟಣ ಪಂಚಾಯತಿ ಚೀಫ್ ಸೆಕ್ರೆಟರಿ ಒಟ್ಟಾರದನ್ನ ನೋಂದಣಿ ಮಾಡ್ಕೊತಿಲ್ಲ ಮತ್ತ ಇದ್ರು ಈಗ ರೀ ಈಗ ಒಬ್ಬರ ಒಬ್ಬ ವ್ಯಕ್ತಿ ತಿರ್ಕೊಂಡಾರ್ರಿ ಅವ್ರ ಹೆಸರು ಮೇಲೆ ತಮ್ಮ ಮಕ್ಕಳ ನೇರ ವಾರಸ್ತಾರ ಅದನ್ನ ಅವ್ರಿಗೆ ವಾರಸ್ ಮಾಡ್ಕೊಲ್ಲ ಸಲುವಾಗಿ ಹಾಕ್ಬಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದವೇ ನಮಸ್ಕರಿಸುತ್ತ ಇವತ್ತು ಕಾಗವಾಡ ತಕ್ಷ ಈಗ ಕಾಗವಾಡ ತಾಲೂಕು ಬಂದಿರತಕ್ಕಂತ ಎಲ್ಲ ನನ್ನ ಸಹೋದರಿಯರು ಹಾಗೂ ನನ್ನ ಅಕ್ಕ ತಂಗಿಯರು ಹಾಗೂ ನನ್ನ ಎಲ್ಲ ನನ್ನ ಅನ್ನ ತಮ್ಮರಿಗೆ ಜೈಮಿಗಳು ಇಲ್ಲಿ ಕಾಗವಾಡಲ್ಲಿ ಇರ್ತಕ್ಕಂಥ ತಾಲೂಕದಲ್ಲಿ ಇರ್ತಕ್ಕಂಥ ಮೂವತ್ತು ನಾಲ್ವತ್ತು ವರ್ಷಗಳ ಸಮಸ್ಯೆಗಳನ್ನು ಯಾಕೆ ಇಲ್ಲಿ ತಕ್ಕ ಕುಂಠಿತವಾಗಿದ್ದು ಗೊತ್ತಿಲ್ಲ ಆದರೆ ತಾಲೂಕು ದಂಡಾಧಿಕಾರಿ ಸಾಹೇಬರು ಹೊಸದಾಗಿ ಬಂದಿರ್ತಾರೆ ಆದ್ರೆ ಕೂಡಲೇ ಇಲ್ಲಿ ಇರ್ತಕ್ಕಂಥ ಮಡವಾಳ ಇರ್ಬೋದು ಕುತ್ರಾಳ ಕಾಗವಾಡ ಉಗಾರ ಇರ್ತಕ್ಕಂಥ ಮೂವತ್ತು ಮೂವತ್ತು ನಾಲ್ವತ್ತು ವರ್ಷಕ್ಕಂಥ ಜಮೀನದಾಗ ಅದಾರು ಬೇರೆ ಅಂದಾಗ ಆದ್ರೆ ಬೇರೆ ಬೇರೆ ಜಯತಿಯ ಎಷ್ಟೋ ಮಂದಿ ಮಾಡ್ಕೊಂಡಿರ್ತಾರೆ ಆದರೆ ಈ ದಲಿತರಿಗೆ ಯಾಕೆ ನೀವು ಆಸ್ಪತ್ರೆ ಕೊಡುವ ಯಾಕೆ ಉದ್ದೇಶ ಇದರಿಂದ ಯಾರು ಕೈವಾಡಿದೆ ಅದರ ಖುಷಿಯಾಗಿ ಚರ್ಚೆ ಮಾಡಬೇಕು ಮತ್ತು ಕೂಡಲೇ ಇದನ್ನು ಕರ್ಮ ತಹಸೀಲ್ದಾರ್ ಸಾಗಲು ತಗೋಬೇಕು ಒಂದ್ ವೇಳೆ ನೀವು ಕೂಡಲೇ ಈ ಮತ್ತು ಅಕ್ಕಪತ್ರ ಜತಾರಲ್ಲಿ ಸ್ಮಶಾನ ಭೂಮಿಯಲ್ಲಿ ಒಂದ್ ವೇಳೆ ದಲಿತರಿಗೆ ಅವಕಾಶವನ್ನು ಸಿಗಲಿಕ್ಕರ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ಇಲ್ಲವಾದರೆ ಇಲ್ಲಿ ತಹಸೀಲ್ದಾರ್ ಹಬ್ಬ ಸಂಬಂಧ ನಾವು ಧರಣಿ ಸತ್ಯಾಗ್ರಹವನ್ನು ಕುಣಿತೇವು ವೇಳೆ ಇದಕ್ಕೂ ಬಗ್ಲಿರ ಇಡೀ ಬೆಳಗಾವಿ ರಾಜ್ಯ ಹತ್ತಿನ ತಾಲೂಕು ಮತ್ತು ಬೆಳಗಾವಿ ರಾಜ್ಯದ ಬೆಳಗಾವಿ ಬೆಳಗಾವಿ ಜಿಲ್ಲೆಯೆಲ್ಲ ಹೋರಾಟವನ್ನು ಮಾಡ್ಲಾಕ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘದವಾದವು ಅದು ಕೂಡಲೇ ಈ ಕರ್ಮ ಕೈಗೊಳ್ಳಬೇಕು ಹೇಳಿ ನನ್ನ ಮಾತು ಮುಗಿಸಿದ್ರು ಜಯ ಭೀಮ್ ಜಯ ಕನ್ನಡ ಅಂಬೇಡ್ಕರ್ ಅವರ ಚರಣಗಳಲ್ಲಿ ವಂದಿಸುತ್ತಾ ಇವತ್ತಿನ ಈ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮದ ಕಾರಣ ಏನಂದ್ರೆ ಕಾಗವಾಡ ಗ್ರಾಮದಲ್ಲಿ ಬಸವನಗರದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಜನ ದಲಿತರಿದ್ದಾರೆ ಅದು ಈಗ ನಮ್ಮಲ್ಲಿ ಜ್ಯೋತಿ ಪಾಟೀಲ್ ಬಂದರೆ ಅವ್ರಿಗೆ ಗೊತ್ತೈತಿ ಕಾಗವಾಡ ಊರಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಗೊತ್ತು ಅದಕ್ಕಾಗಿ ಈಗ ಮಾನ್ಯ ತಹಶೀಲ್ದಾರ್ ಸಾಹೇಬರು ಅಲ್ಲಿ ದಲಿತರಿಗೆ ನಾವು ಸ್ಮಶಾನ್ ಭೂಮಿಯನ್ನು ಕೊಟ್ಟಿರಲಿ ಬಟ್ ಅದರ ಮೇಲೆ ನೀವು ಸಾರ್ವಜನಿಕ ಅಂತಕ್ಕಂಥ ಉಲ್ಲೇಖನ ಮಾಡಿ ಆ ಸ್ಮಶಾನ ಭೂಮಿಯನ್ನು ನೀಡಿದಿರಿ ಎಲ್ಲರೂ ಕೂಡ ಮಾಡ್ಕೊಳ್ತಾ ಅಂತ ಹೇಳಿ ಬಟ್ ಅಲ್ಲಿ ಏನಾಗಿದೆ ಸರ್ ಅನೇಕ ಜನ ನಮ್ಮ ದಲಿತ ಸಮುದಾಯ ಹೇಳ್ತಿರೋದ್ರಿಂದ ಅಲ್ಲಿ ನಮಗೆ ಪ್ರತ್ಯೇಕವಾದಂತ ಒಂದು ಸ್ಮಶಾನ ಭೂಮಿ ಬೇಕಂತಕ್ಕಂಥ ಇದು ಮೊದಲನೇ ಬಿಡುತ್ತೆ ಅಲ್ಲಿ ಒಂದು ಪ್ರತ್ಯೇಕವಾದಂತಹ ಸ್ಮಶಾನ ಭೂಮಿಯನ್ನ ನಮಗೆ ತಾವು ಕೊಡಬೇಕು ಅದು ಅಲ್ಲದ ಈಗಾಗಲೇ ಇಪ್ಪತ್ಮೂರು ಸರ್ವೆ ನಂಬರ್ದಲ್ಲಿ ಇಪ್ಪತ್ತ್ ಮೂರು ಅಲ್ಲಿ ಒಂದು ಎಕರೆ ಐದು ಗುಂಟೆ ಜಾಗ ಐತಿ ಆ ಜಾಗ ಒಳಗ ಅನೇಕ ವರ್ಷಗಳಿಂದ ಎಲ್ಲಾ ಎಲ್ಲ ಜನ ಅಲ್ಲಿ ಸಾರ್ವಜನಿಕರು ಎಲ್ಲರೂ ಕೂಡ ಇದನ್ನು ಮಾಡ್ತಾರೆ ಸರ್ ಆ ಸ್ಮಶಾನ ಭೂಮಿಯಲ್ಲಿ ಅದಕ್ಕಾಗಿ ನಮಗೇನೈತಿ ಪ್ರತ್ಯೇಕವಾದಂತಹ ಒಂದು ಸ್ಮಶಾನ ಭೂಮಿ ಕೂಡಿರಂತಕ್ಕಂಥ ನಮ್ಮದೊಂದು ಬೇಡಿಕೆ ಐತಿ ಅದು ಅಲ್ಲದ ಈಗ ಉಡುಕಿದ ಕಡೆ ಎಲ್ಲದ ಕಡೆ ಈಗ ಡಿಸ್ಟರ್ಬ್ ಉತ್ತರಗಳನ್ನ ಕೊಡ್ತಕ್ಕಂತ ಕೆಲಸವನ್ನು ನಡೆಸಿದಾರ ನಿನ್ನೆ ನಾವು ಡಿ ವಿ ಸಿ ಕಮಿಟಿ ಮೀಟಿಂಗ್ ಹೋದಾಗ ಮಾನ್ಯ ಎಸ್ ಸಿ ಸಾಹೇಬ ಜೊತೆಯಲ್ಲಿ ಮಾತಾಡಿದಾಗ ಅಲ್ಲಿ ಕಾಗವಾಡ ಪಂಚ ಪಟ್ಟಣ ಪಂಚಾಯಿತಿ ನಿಮ್ಮ ಚೀಫ್ ಆಫೀಸರ್ ಕೂಡ ಬಂದಿದ್ದು ಎ ಸಿ ಸಾಹೇಬರು ಕೂಡ ಅವರಿಗೆ ಡೈರೆಕ್ಷನ್ ಮಾಡಿದ್ದಾರೆ ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮಾನ್ಯ ತಹಶೀಲ್ದಾರ್ ಸಾಹೇಬರು ಅದು ಈಗ ಜಾಗ ಇದೆ ಅದನ್ನು ನೀವು ಟೌನ್ ಮುನ್ಸಿಪಾಲ್ಟಿಗೆ ಅದು ಹ್ಯಾಂಡ್ ಓವರ್ ಮಾಡಬೇಕಾಗಿದೆ ಅದು ಪಂಚಾಯಿತಿ ನೀವು ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಮಾಡಿ ಅಂದ್ರೆ ಅವ್ರ ಕಡೆಯಿಂದ ನಮ್ಗೆ ಬರ್ತದೆ ಅದರ್ವೈಸ್ ನಿಮ್ಗೆ ಡೈರೆಕ್ಟ್ ಕೊಡೋ ನಮ್ಗೆ ಪಾವರ್ಸ್ ಇಲ್ಲ ಅಂತಕ್ಕಂಥ ಮಾತನ್ನ ನಿಟ್ಟಿಂಗ್ ಮೀಟಿಂಗ್ ಒಳಗೆ ಎ ಸಿ ಸಾಹೇಬರು ನಮ್ಗೆ ಹೇಳಿದ್ದಾರೆ ಅದು ಮತ್ತು ರಿಟರ್ನ್ ಒಳಗೆ ಕೊಟ್ಟಿದ್ದಾರೆ ಅವರು ಎಸ್ ಸಿ ಸಾಹೇಬರ್ ಏನ್ ಇದ್ರು ಅದು ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಇರೋದ್ರಿಂದ ಡೈರೆಕ್ಟ್ ಯಾವ ಜಮೀನ ನಮ್ಗೆ ರೆವನ್ಯೂ ಡಿಪಾರ್ಟ್ಮೆಂಟ್ ದಿನ ಕೊಡ್ಲಾಕ್ ಬರೋಂಗಿಲ್ಲ ಆದ್ರೆ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ ಏನಪ್ಪ ಅಂದ್ರೆ ಆ ಜಾಗವನ್ನ ಒಂದು ವೇಳೆ ಇಲ್ಲಿ ಪಟ್ಟಣ ಪಂಚಾಯಿತಿದವರು ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಟು ನಿಚ್ಚ ಚೀಫ್ ಆಫೀಸರ್ ಈ ಜಾಗ ನಮ್ಗೆ ನೀವು ಹ್ಯಾಂಡ್ ಓವರ್ ಅಂದ್ರೆ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಲಾಕ್ ಬರ್ತೈತಿ ಅಂತಕ್ಕಂಥ ಮಾತನ್ನ ನಿನ್ನೆ ಅಲ್ಲಿ ಮೀಟಿಂಗ್ ನಮ್ಗೆ ಹೇಳಿದ್ದಾರೆ ಅದಕ್ಕಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ನಮ್ಮ ಮನವಿ ಅಂದ್ರೆ ತಕ್ಷಣ ತಾವು ಚೀಫ್ ಆಫೀಸರ್ ಕರೆದು ಈ ಈ ಒಂದು ಕಾರ್ಯಕ್ರಮಕ್ಕೆ ಈಗೇನು ಇದ್ದೇವೆ ಇಲ್ಲಿ ಚೀಫ್ ಆಫೀಸರ್ ಸಹ ಉಳಿತು ಚೀಫ್ ಆಫೀಸರ್ ಎಲ್ಲ ಫೋನ್ ಮಾಡ್ತೀವಿ ಧಾಗವಾಡ ಮುನ್ಸಿಪಾಲ್ಟಿ ಏನು ಚೀಫ್ ಆಫೀಸರ್ ಅದರಲ್ಲ ಅವ್ರನ್ನ ಕರ್ತೀವಿ ಅಂದ್ರೆ ಇದು ಸಮಸ್ಯೆ ಕರೆಕ್ಟ್ ಆಗಿಬಿಡ್ತದೆ ನಮಗೆ ಇಲ್ಲ ಆಯ್ತು ಅಂದ್ರೆ ಮತ್ತೆ ಅಂತರ ಉಳಿತದ ನೀವು ಸರ್ಕಾರ ಕಳಿಸ್ತೇನೆ ಅನ್ನೋವ್ರ ಮತ್ತೆ ನಾವು ಹೋಗೋರ ಹೆಂಗೆ ಮೇಡಮ್ ಪ್ಲೀಸ್ ನಾವು ನಿಮ್ಗೆ ವಿನಂತಿ ಇತ್ತು ನೀವು ತಮ್ಮ ಆಫೀಸಲ್ಲಿ ಫೋನ್ ಹಚ್ಚಿ ಅವ್ರಿಗೆ ಕರ್ಕೊಡ್ತೀವಿ ಸರಿ ಕರ್ಸ್ರಿ ಅವ್ರು ಕರೆಸಿದಂದ್ರ ಅದಕ್ಕೊಂದು ಯೋಜವಾದಂತ ನಿರ್ಣಯ ಅವ್ರೇನು ಮಂಡ್ಯ ಕಾಲ ಮಾತಾಡಿದ್ರು ಆಫೀಸಿಯಲ್ಲಿ ಕಲ್ ಮಾಡ್ಕೊಂಡು ನಾವು ಸರ್ಕಾರ ಕೊಡ್ತೀವಿ ಅವರ ನಾನು ಸರ್ ಅದು ಹಾಂಗ್ರಿ ಹೀಗ್ರಿ ಅಂತ ಕಾನೂನು ಕೊಡೋದು ನಿಮ್ಗೆ ಹೇಳೋದ್ರೆ ನಿಮ್ಗೆ ಮಾಡ್ಲಾಕ ಅನ್ಕೊಡಲ್ಲ ಅದಕ್ಕಾಗಿ ನಿಮಗೆ ಕರಿಸಿದಂದ್ರ ಎಲ್ಲಾ ನಾಯಕರು ಮುಂದೆ ಪರ್ಯಾಯ್ತು ಮತ್ತೆ ಚಳವಳಿ ಮತ್ತು ಹೋರಾಟ ಮಾಡೋದ್ರ ಸರ್ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಸಿಗಲಿಲ್ಲ ಕೆಲಸಗಳಾಗ್ಲಿಲ್ಲ ಅಂದ್ರೆ ಮತ್ತೆ ಚಳವಳಿ ಮಾಡ್ರಿ ಏನು ಉಪಯೋಗ ಇದ್ರ ಬರೋಸಕ್ಕೆ ನಾವು ಅವ್ರು ಸರ್ ಇದೇನಿದೆ ಅದು ಆ ಕಷ್ಟು ಅವ್ರಿ ಕೊಡ್ತಾರೆ ನಾವು ಕಳಿಸ್ರಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಬರೀ ಇದು ಮತ್ತೊಂದೇನಾಗಿದೆ ಸರ್ ಈಗ ಇದು ಕಾಗವಾಡದಲ್ಲಿ ಇರ್ತಕ್ಕಂಥ ಜನ ಬಹಳ ಸುಮಾರು ಒಂದು ಮೂರು ಸಾವಿರ ಜನ ಮೂರು ಸಾವಿರ ಮೂರು ಸಾವಿರ ಓಟಿಂಗ್ ಇರ್ತಕ್ಕಂಥ ಒಂದು ಅದು ಸಣ್ಣದ ಒಂದು ಕಂದಾಯ ಗ್ರಾಮ ಇದ್ದಂಗೆ ಆಗಿಬಿಟ್ಟವ ಅದಕ್ಕಾಗಿ ಅಲ್ಲಿ ಮೂಲಭೂತ ಸೌಕರ್ಯಗಳು ತರದೇತಿ ನಮ್ ಜೈಪಾಲ್ ಪಟ್ಟು ಅಲ್ಲಿ ಅವ ಇವ ಎಲ್ಲ ವ್ಯವಸ್ಥೆ ಒಟ್ಟು ಏನ್ ಬರ್ಲಾತ ಎಸ್ ಟಿ ಪಿ ಎಸ್ ಟಿ ಇರಲಿ ನಮ್ ಎಸ್ ಟಿ ಪಾಯಿಂಟ್ ಇರಲಿ ಅದು ಸರಿಯಾಗಿ ಬಳಕೆ ಆಗ್ಲಕತ್ತು ಇಲ್ಲ ಅದನ್ನು ಮಾನಿಟರ್ ಮಾಡಬೇಕಾಗ್ತೈತಿ ಮತ್ತು ಈಗಾಗಲೇ ನಾವು ಇದು ನಮ್ಮ ಕೃಷ್ಣಾಳ ಮತ್ತು ಮಡವಾಳ ದೊಡ್ಡ ಹೋಗಾರದವ್ರದಿಂದು ದೋಂಡಿ ಮಟ್ಟಿ ಒಳಗೆ ಒಂದು ಇದ್ ಮಾಡಿದ್ರೆ ಅಲ್ಲಿ ಏನೇನೂ ಮೂಲಭೂತ ಸೌಕರ್ಯಗಳಿಲ್ಲ ಇಲ್ಲ ದೋಂಡಿ ಒಳಗೆ ನಾವು ಅನೇಕ ಸ್ಥಳ ಎಸಿಗೆ ನಿನ್ನೆ ಸಾಯಿರಿ ಕಾಲ ಒಂದು ಕಂದಾಯ ಗ್ರಾಮ ಮಾಡ್ತೀನಿ ಅಂತ ಹೇಳ್ತಾರು ಅದಕ್ಕಾಗಿ ತಮ್ಮಲ್ಲಿ ನಮ್ದು ಏನು ವಿನಾಯಿತೈತಿ ಅಲ್ಲಿ ಮೂಲಭೂತ ಸೌಕರ್ಯ ಕೊಡಬೇಕು ದೋಂಡಿ ಮಟ್ಟಿ ಇರಲಿ ಮತ್ತು ಮುಂಚೂಳಿ ಮತ್ತು ಉಗಾರ ನೆನುಕ ನಗರದಲ್ಲಿ ಸಾಮಾಜದ ಜನರನ್ನು ಕೂಡ ಅಲ್ಲಿ ಸೃಷ್ಟಿ ಮಾಡಿದಾರ ಅವ್ರಿಗೆ ಕೂಡ ಸಮಸ್ಯೆ ಆಗೈತಿ ಮತ್ತೆ ಆ ಜನರನ್ನು ಬಂದ್ರೆ ಅದನ್ನ ಕಂದಾಯ ಗ್ರಾಮ ಮಾಡ್ರಿ ಏನಾಯ್ತಂದ್ರೆ ಸಂಬಂಧಪಟ್ಟ ಪಂಚಾಯಿತಿಗೆ ಕೊಡ್ರಿ ಈಗ ಗೊಂಡಿ ಮಡ್ಡಿ ಪರಿಸ್ಥಿತಿ ಹಿಂಗಾಗಿ ನಾ ಘರ್ಕ ನಾ ಘಾಟ್ ಕಾಬಿಡ್ತದ ಅವರು ಈ ಕಡೆ ಶೆಡ್ಬಾರ ತಗೋಬೇಕಂದ್ರೆ ಪಟ್ಟಣ ಪಂಚಾಯತ್ ಐತಿ ಅಲ್ಲಿ ಅವ್ರ ಹೆಸರು ನೋಂದಣಿ ಮಾಡ್ಕೋರು ಉಗಾರ ಪಂಚಾಯತಿ ಬಂದಿದಾರೆ ಉಗಾರದವ್ರು ನೋಂದಣಿ ಮಾಡ್ಕೋರು ಆಯ್ತು ಅವ್ರ ಮಕ್ಕಳು ಸಾಲದೇಂಗ ರೇಷನ್ ಕಾರ್ಡ್ ಹೆಂಗ ಊಟ ದಿನ ವ್ಯವಸ್ಥೆ ಸಾಲಿ ಎಲ್ಲಾ ಫೆಸಿಲಿಟಿಗಳು ಅಲ್ಲಿ ಆಗಿದೆ ಅದಕ್ಕಾಗಿ ಸರ್ ಪ್ಲೀಸ್ ಏನೈತಿ ಅದನ್ನ ನೀವು ಅದ್ರ ಮ್ಯಾಲೆ ಕೂಡ ತಾವು ಕ್ರಮ ತಗೋಬೇಕು ಎರಡನೇದು ಇನ್ನೆರಡನೇದು ಕುರ್ಬೋದು ಮಡವಾ ತುಗುಳ ದುಗೋಳ ಶಿರುಗುಪ್ಪಿ ಈ ಕಡೆ ಏನು ಹೊಳಿ ದಂಡಿಂದ ಇರ್ತಕ್ಕಂಥ ಏನ್ ನಮ್ ಜನ ಐತಿ ಮೊದಲು ಸಿಗೋದನ್ನ ತೊಂದರೆ ಆಗೋದ್ರ ನಮ್ ದಲಿತರಿಗೆ ಆಗ್ತದೆ ಯಾಕಂದ್ರೆ ನಾವಿರೋರು ಎಲ್ಲಾರು ಹೊಳಿ ದಂಡೆಗೆ ಇರ್ತೇವೆ ಹುಡುಕಿದವ್ರೆಲ್ಲ ಒಳಗಿರ್ತಾರೆ ಅದರಿಂದ ನಮ್ ಜನರಿಗೆ ಸಮಸ್ಯೆ ಆಗ್ಲಾಕಿತಿ ಎಲ್ಲೇ ನೀವು ಶಿಫ್ಟಿಂಗ್ ಮಾಡ್ಬೇಕಾಗಿತಿ ಈ ಕೃಷ್ಣ ಕಿತ್ತೂರ ಮತ್ತು ಬಜ್ವಾಡದ ಶಿಫ್ಟಿಂಗ್ ಐತೆ ಶಿಫ್ಟಿಂಗ್ ಕೂಡ ತಾವು ಬೇಗ ಮಾಡಬೇಕು ಮಾನ್ಯ ಶಾಸಕರಿಗೆ ಕೇಳಿದಾಗ ಶಾಸಕರು ಕೂಡ ಕೆಲಸದಾಗ ರಾಜೀವ್ ಗಾಂಧಿ ಅವರು ಕೂಡ ಜೋಡ್ ತಗೊಂಡಿದ್ದಾರೆ ಅದನ್ನ ಶಿಫ್ಟಿಂಗ್ ಮಾಡಬೇಕು ಜನರಿಗೆ ವ್ಯವಸ್ಥೆ ಮಾಡಬೇಕು ಅದನ್ನು ಕೂಡ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಕಾಳಜಿಯನ್ನು ವಹಿಸಿ ಅದನ್ನು ತಾವು ತಗೋಬೇಕು ನಿನ್ನಾದ್ರೂ ಕೂಡ ಸರ್ ನಾವೇನು ಎಲ್ಲ ನಾವಿಲ್ಲಿ ಹೇಳಿದಾಗ ಇಲ್ಲಿ ಎರಡನೇದು ಏನಾಗಿತ್ತು ಅಂದ್ರೆ ಹೊಸ್ನಾಳ ಮತ್ತು ಮಡವಾಳದಲ್ಲಿ ಪ್ರವಾಹ ಪೀಡಿತ ಜನರಿಗೆ ಸರ್ಕಾರ ಪುನರ್ವಸತಿ ಯೋಜನೆ ಅಡಿಯಲ್ಲಿ ಅವರನ್ನು ಪರಿಗಣಿಸಿ ಅವರಿಗೆ ಆಶ್ರಯ ಮನೆಗಳನ್ನು ನಿರ್ಮಿಸಿ ಅವರಿಗೆ ಶಾಶ್ವತ ಪರವಾನ ನೀಡಬೇಕಂತಕ್ಕಂಥ ಒಂದು ನಮ್ಮದು ಬೇಡಿಕೆ ಐತಿ ಅದು ಅಂತ ನಿನ್ನೆ ನಾವು ಎಸ್ ಸಿ ಸಾಹೇಬ ಮನವಿ ಕೊಟ್ಟಾಗ ನಿಟ್ಟಂತ ಮನವಿ ಕೊಟ್ಟಾಗ ಸರ್ ಅವರು ಇಶ್ಯೂಡ್ ಕೂಡ ಕೊಟ್ಟಿದ್ದ ಇವೆಲ್ಲ ಸಮಸ್ಯೆಗಳು ನಿಮಗೇನು ಹೇಳ ಇದು ಏನು ನೀವು ಕೊಟ್ಟಿದ್ದೀವಿ ಮಾತಾಡ ಇದನ್ನೆಲ್ಲ ನೀನು ನಾವು ಕಲೆಕ್ಟರ್ ಅಸಿಸ್ಟೆಂಟ್ ಕಲೆಕ್ಟರ್ ಸಾಹೇ ಕೊಟ್ಟೇನು ನೀನು ಮೀಟಿಂಗ್ನಲ್ಲಿ ನಮಗೇನ್ ಬೇಡಿಕೆ ಅದಾವ ಏನೇನ ಐತಿ ಕಾಗೋದ್ ಸಮಸ್ಯೆ ಐತಿ ಕೃಷ್ಣ ಏನೈತಿ ಸಂಬಂಧಪಟ್ಟ ಸ್ಪಶಾಲ್ ಸಂಬಂಧ ಐತಿ ಅಂಬೇಡ್ಕರ್ ಮಠದಲ್ಲಿ ಇದ ಮಾಡೋಕಿದ ನೇರವಾಗಿ ಸಾರ್ ಒಂದು ವಿನಂತಿ ಮಾಡ್ಕೊತನ್ನ ಸಾರ್ ರೀ ನಾ ಕಾಗೋಡದ ಇರೋದ್ರಿಂದ ನಾ ಕಾಗೋಡ ದಲ್ಲಿ ಒಂದ್ ಎರಡು ಮಾತು ಮಾತಾಡಿ ಆಮೇಲೆ ಹುಡುಕಿದ್ದ ಇದಕ್ಕೆ ಸಂಖ್ಯೆ ಐತಿ ಪಟ್ಟಣ ರೀ ಹಕ್ಕಪತ್ರ ಎರಡ್ ನೂರ ಹಕ್ಕುಪತ್ರ ಹಕ್ ಪತ್ರ ಎಷ್ಟೋ ಮನವಿ ಮಾಡ್ರಿ ಶಾಸಕರು ಹೇಳ್ರಿ ಎಲ್ಲಾರು ಹೇಳ್ರಿ ಇಲ್ಲಿ ಒಬ್ರು ಆರ ಇದಾರೆ ರೆವೆನ್ಯೂ ಇನ್ಸ್ಪೆಕ್ಟರ್ ಅಂತ ಒಬ್ಬರು ಮೇಡಮ್ ಇದಾರೆ ಆದೇಶ ಆದೇಶ್ ಮಾಡ್ರೂ ಹಿಂದಿನ ತಹಶೀಲ್ದಾರ್ ಅವ್ರು ಆದೇಶ ಮಾಡಿದ್ರಿ ಚೀಫ್ ಆಫೀಸರ್ ಹೇಳ್ರಿ ಎಮ್ ಎಲ್ ಎ ಅವ್ರು ಹೇಳ್ರೂ ಅದನ್ನ ನೋಂದ್ ಮಾಡ್ಕೊಳಕ್ ಅವ್ರ ತಯಾರನ್ನ ಇದೆ ಅವ್ರಿಗೆ ಏನು ನಮ್ಮ ಮನವರಿಗಿನ ಆಗುವಂತೋ ಏನು ನಮಗೇನು ತಿಳಿವಾಲ್ತದ ಎಷ್ಟು ನಾವು ಹೇಳಿದ್ರಿ ಈ ಶಾಸಕ ಹೇಳೂ ಅವ್ರು ತಿಳ್ಕೊಳಕ್ ತಯಾರಿಲ್ಲ ಅಣ್ಣವ್ ಅಂದಂಗೆ ಚೀಫ್ ಆಫೀಸರ್ ಕರೆದ್ರೆ ಅವ್ರ ಅರ್ಯಾಂಕ್ ಏನು ಅದಕ್ಕೆ ತೋರೋಕೆ ಐತೆ ಅದ್ ನಾವು ತಿಳ್ಕೊಂಡ್ರೆ ಅದನ್ನ ದೈಗ್ ಹಚ್ಬೇಕು ಮತ್ತ ಉಳಕಿದವ್ರು ಯಾರ ಹಸ್ಪತ್ರೆ ಇಲ್ಲ ಏನೂ ಇಲ್ಲ ಅದಕ್ಕೆ ಇದು ಹೇಳ್ತನ ತೆಗೆದು ಇದು ಮಾಡ್ಕೋಬೇಡ್ರಿ ಅದಕ್ಕೆ ಒಂದು ಪ್ರಯೋಜನ ಐತ್ರಿ ನಾ ಆ ಶಾಸಕರ ನಾವು ಒಂದು ಮಾತಾಡಿ ಏನ್ ಮಾಡಿದ್ರು ಅದಕ್ಕೆ ಒಂದು ಸ್ಲಮ್ ಏರಿಯಾ ಅಂತ ಏನ್ ಮಾಡಿದ್ರೆ ಎಲ್ಲಾರ್ಗು ಹಸ್ಪತ್ರೆ ಸಿಗುವಂತ ವ್ಯವಸ್ಥೆ ಐತ್ರಿ ಅದಕ್ಕೆ ಎಲ್ಲರ್ನೂ ಅದು ಸಪ್ರೇಟ್ ಸರ್ವೆ ಆಗಿ ಪ್ರಚೋರ್ ಮಂದಿ ಸರ್ವೆ ಆಗಿ ಅದು ಸ್ಲಮ್ ಏರಿಯಾ ಮಾಡಿದ್ರೆ ಅವ್ರಿಗೆ ಹಸ್ಪತ್ರೆ ಸಿಕ್ ಅವ್ರೂ ನೋಂದ ನೋಂದೀಕೃತ ಆಗ್ತಾರ ನಂಗೆ ನನ್ನ ಅನಿಸಿಕೆ ಅದ್ರದ ನಾವು ಅದ್ ಮುಂದುವರೆ ಅದ್ ತಿಳ್ಕೊಂಡ ಏನಿದೆ ಡಾಕ್ಯುಮೆಂಟ್ ಎಲ್ಲ ನಾವು ಎಲ್ಲ ಕೂಡಿ ನಾವು ನಿಮಗೆ ಹೆಲ್ಪ್ ಮಾಡಕ್ ಡೈರಿ ನಾವ್ ಅದನ್ನ ಮುಂದುವಯ ಅದನ್ನ ನಮಗ್ ಮಾಡಿ ಕೊಡ್ಬೇಕಂತ ಕೇಳ್ಕೊತೇನ್ರಿ ಅದೇ ರೀತಿ ಕುಸಾ ಮಾಡುವ ಜನರಿಗೆ ನಮ್ಮ ದೊಡ್ಡ ಮೇಲೆ ಎಷ್ಟೋ ನಾವು ಸಣ್ಣ ಇರ್ತಂದ್ರೆ ನೋಡ್ತೇನೆ ನಾವು ಟೂ ತೌಸಂಡ್ ಆಗಿ ಅವ್ರು ಬಂದು ನಿಂತಿದ್ದು ದಿನ ಅವ್ರ ಬಂದು ಬಂದ್ಬಿಟ್ಟ್ರಿ ಅಲ್ಲಿ ಕಾಗವಾಡನಿಂದ ಅವ್ರೂ ಇದಾಗತ್ತೆ ಕೊಟ್ಟಿ ಮಟ್ಟಿನಾಗ ಅವ್ರಿಗೆ ಮನೆಯೆಲ್ಲ ಕಂಡುಕೊಂಡ್ರು ಅವ್ರು ಅನ್ನವಳಂದಾಗ ಅವ್ರಿಗೆ ಒಂದು ನೆಲಿನ ಇಲ್ಲ ಯಾರೇ ಅವ್ರು ಕಾಗವಾಡದವ್ರು ಉಸ್ನಾಳದವರು ಮಡವಾಳದವ್ರು ಹುಗಾರದವರು ಎಲ್ಲವರ ಅವ್ರಿಗೂ ತಿಳಿಯುವ ನಿಮ್ಮ ಪರಿಸ್ಥಿತಿ ಕೂತಿದ್ರೆ ಅವ್ರಿಗೆ ಸ್ವತಂತ್ರ ಒಂದು ಗ್ರಾಮ ಅಂತ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಬೇಕಂತ ಈ ಎಲ್ಲ ವತಿಯಿಂದ ನಾ ಕೇಳ್ಕೋತೀನಿ ಅದೇ ರೀತಿ ಪ್ರತಿ ಸಲ ಮಾಪು ಅವ್ರು ರೀತಿ ಅದಕ್ಕೆ ಅವ್ರಿಗುನು ಉಗರ್ ಆಗಲಿ ಮಡವಾದವ್ರಿಗೆ ಜೂಗುಳ್ ಮಂಗಾವತಿ ಶಾಪುರದವ್ರಿಗೆ ಎಲ್ಲಾರ್ಗು ಅಂದ ಒಂದ ದಲಿತ ರಷ್ಟ ಅನ್ನಂಗಿಲ್ಲ ಎಲ್ಲಾರ್ನು ನೀವು ಅದನ್ನ ಪರಿಗಣಿಸಿ ಯಾರ್ಯಾರಿಗೆ ಮನಿ ಇಲ್ಲ ಯಾರಿಗೆ ಜಾಗ ಇಲ್ಲ ಅವ್ರಿಗೆ ನೀವು ಅಲ್ಲೇ ದೋಂಡಿ ಮಟ್ಟಿನಾಗ ಅನುಕೂಲ ಮಾಡಿ ಕೊಟ್ಟೆ ಒಂದು ಅದಕ್ಕೆ ಅವ್ರ ರೆವಿನ್ಯೂ ಗ್ರಾ ವಿಲೇಜ್ ಅಂತ ಮಾಡಿ ಅದಕ್ಕೆ ನಮ್ಗೆ ಅನುಕೂಲ ಮಾಡಿ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಎರಡು ಮಾತು ಹಾಗೂ ದಕ್ಷಿಣ ಕಾಗುವ ಮನವಿದಾರರು ಶ್ರೀ ಸಚಿವನಾರಾಯಣ ಪೂಜಾರಿ ಕರ್ನಾಟಕ ದಿಢ ಸಂಘಟನೆ ಸಮಿತಿ ತಾಲೂಕು ಕಾಗವಾಡ ಸಂಘಟನಾ ಸಂಚಾಲಕರು ಕಾಗವಾಡ್ ವಿಷಯ ಪಟ್ಟಣ ಪಂಚಾಯಿತಿ ಕಾಗವಾಡ ವ್ಯಾಪ್ತಿಯ ಅಸ್ತಿ ಸರ್ವೆ ನಂಬರ್ ಇಪ್ಪತ್ತ್ ಬಾರ್ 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 ಸ್ಟಾರ್ ದೆಲೆಯಲ್ಲಿ ಜಾಗದಲ್ಲಿ ಒಂದು ಎಕರೆ ಐದು ಗುಂಟೆ ಸರ್ಕಾರಿ ಗೈರಾಣಿ ಜಾಗ ಜಾಗ ಇದ್ದು ಕಾಗವಾಡ ಪರಿಶಿಷ್ಟ ಜಾತಿ ಜನರಿಗೆ ಈ ಸೊತ್ತು ಮತ್ತು ಪ್ರತ್ಯೇಕ ಸ್ಮಶಾನ ಭೂಮಿ ಹೆಸರು ನೋಂದಣಿ ಮಾಡಿ ಈ ಸೊತ್ತು ದಾಖಲ ಪೂರೈಸುವ ಕುರಿತು ಮಾನ್ಯರೆ ಈ ಮೇಲ್ಕಂಡ ವಿಷಯದಲ್ಲಿ ಇತ್ತೀಚಿನಂತೆ ವಿಷಯಗಳು ತಿರುಗಿನಂತಿವೆ ಒಂದು ಪಟ್ಟಣ ಪಂಚಾಯತಿ ಕಾಗವಾಡ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ ಇಪ್ಪತ್ತ್ ಮೂರು ಬಾರ್ ಅ ಬಾರ್ ಸ್ಟಾರ್ ನೆಲೆಯಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಜನರು ಅಲ್ಲಿ ವಾಸುತ್ತಿದ್ದು ಸರ್ಕಾರವು ಇವರಿಗೆ ಈಗಾಗಲೇ ಹಕ್ಕುಪತ್ರವನ್ನು ಸಹ ಕಾಯ್ದೆಗೆ ಅನುಗುಣವಾಗಿ ನೀಡಿದ್ದು ಇರುತ್ತದೆ ಸದರಿ ಈ ಹಕ್ಕುಪತ್ರವನ್ನು ಪರಿಗಣನೆ ಮಾಡಿ ಇವರಿಗೆ ಈ ಸ್ವತ್ತು ಉತ್ತರವನ್ನು ಒದಗಿಸಬೇಕು ಮತ್ತು ಸರ್ವೆ ನಂಬರ್ ಇಪ್ಪತ್ತ್ಮೂರು ಬಾರ್ ಅರಲ್ಲಿ ಜನರ ವಸ್ತಿ ಮನೆಗಳು ಇರುತ್ತವೆ ಮತ್ತು ಸದರಿ ಜಾಗದಲ್ಲಿ ಸಾವಿರ ಮಶಾನ ಭೂಮಿ ಇದ್ದು ಅದರಲ್ಲಿ ಇಲ್ಲಿ ಪರಿಶಿಷ್ಟ ಜಾತಿ ಜನರನ್ನು ಹೊರತುಪಡಿಸಿ ಅನ್ಯ ಜಾತಿಯ ಕೆಲ ಜನರು ಮಾತ್ರ ಅಂತಿಮ ಸಂಸ್ಕಾರವನ್ನು ನೆರವೇರಿಸುತ್ತಾರೆ ಆದ ಕಾರಣ ಸುಮಾರು ಐವತ್ತು ವರ್ಷದಿಂದ ಇದೇ ಪರಿಶಿಷ್ಟ ಜಾತಿಯ ಜನರು ಅಂತಿಮ ಸಂಸ್ಕಾರ ಮಾಡಿಕೊಂಡು ಬಂದಿರುತ್ತಾರೆ ಅದಕ್ಕಾಗಿ ಇವರು ಸದರಿ ಜಾಗವನ್ನು ದಲಿತ ಸ್ಮಶಾನ ಭೂಮಿಯನ್ನು ಪರಿಗಣಿಸಿ ಈ ಸುತ್ತ ಉತ್ತರವನ್ನು ಪೂರೈಸಬೇಕು ಮೂರು ಪ್ರವಾಹ ಪೀಡಿತ ಉಗಾರಬುದೂರ್ ಗ್ರಾಮದ ಬೊಂಡಿ ಕೇಂದ್ರ ಪುನರ್ವಾಸಿ ಕೇಂದ್ರ ಆಸನ ಮನೆಗಳು ಸರ್ಕಾರವು ಎರಡು ಸಾವಿರದ ಹನ್ನೊಂದರಲ್ಲಿ ಹಕ್ಕುಪತ್ರ ನೀಡಿದ್ದು ಇರುತ್ತದೆ ಉಗಾರಬುದರ್ ಗ್ರಾಮ ಪಂಚಾಯಿತಿ ಅಧಿಕೃತವಾಗಿ ಅಸ್ತಿರಿ ನೋಂದಣಿ ಮಾಡಿ ಈ ಸ್ವತ್ತು ದಾಖಲು ಪೂರೈಸಬೇಕು ನಾಲ್ಕು ಪ್ರವಾಹ ಪೀಡಿತ ಉಗಾರರ್ ಗ್ರಾಮದ ಜನರಿಗೆ ಮಂಸೂರಿ ಪುನರ್ವಸತಿ ಕೇಂದ್ರ ಅಡಿಯಲ್ಲಿ ಆಸನೆ ಮನೆಗಳು ಸರ್ಕಾರ ಎರಡು ಸಾವಿರದ ಹನ್ನೊಂದರಲ್ಲಿ ಹಕ್ಕು ನೀಡಿದ್ದು ಇರುತ್ತದೆ ಹದಿಮೂರು ಸಹ ಪೂರಸಭೆ ಅಧಿಕೃತವಾಗಿ ಅಸ್ತಿರಿ ನೋಂದಣಿ ಮಾಡಿ ಈ ಸ್ವತ್ತು ಪೂರೈಸಬೇಕು ಮತ್ತು ಕೃಷ್ಣಾ ಮರವ ಪ್ರವಾಹ ಪೀಡಿತ ಜನರಿಗೆ ಸರ್ಕಾರ ಪುನರ್ವಸತಿ ಅವರನ್ನು ಪರಿಗಣಿಸುತ್ತೆ ಇರುತ್ತದೆ ಅವರಿಗೂ ಸಹ ಆಸರೆ ಮನೆಗಳನ್ನು ನಿರ್ಮಿಸಿ ಅವ್ರಿಗೂ ಸಹ ಅಧಿಕೃತವಾಗಿ ಆಸ್ತಿ ದೃಷ್ಟಿಯ ನೋಂದಣಿ ಮಾಡಿ ಈ ಸೊತ್ತು ಪೂರೈಸಬೇಕು ಮತ್ತು ಶಾಶ್ವತ ಪರಿಹಾರ ನೀಡಬೇಕು ಏಳು ಶಾಪೂರ್ ಮತ್ತು ಮಂಗಾವತಿ ಗ್ರಾಮಸ್ಥರು ಸಹ ಪ್ರವಾಹಕ್ಕೆ ಒಳಪಟ್ಟದ್ದು ಇರುತ್ತದೆ ಇವರನ್ನು ಸಹ ಸ್ಥಳಾಂತರ ಮಾಡಿ ಇವರಿಗೂ ಸಹ ಶಾಶ್ವತ ಪರಿಹಾರಕ್ಕೆ ಆಶ್ರಯ ಮನೆಗಳನ್ನು ಪುನರ್ವಸತಿ ಕೇಂದ್ರ ಯೋಜನೆ ಅಡಿಯಲ್ಲಿ ನಿರ್ಮಿಸಿ ಅಧಿಕೃತವಾಗಿ ಆಸ್ತಿ ನೋಂದಣಿ ಮಾಡಿ ಈ ಸತ್ತು ಪೂರೈಸಬೇಕು ಮತ್ತು ಶಾಶ್ವತ ಪರಿಹಾರ ನೀಡಬೇಕು ನಾಲ್ಕು ಕಕ್ರ ಗ್ರಾಮದ ಇಂದ್ರಾನಗರ ಸಹ ಪ್ರವಾಹಕ್ಕೆ ಒಳಪಟ್ಟದ್ದು ಇರುತ್ತದೆ ಇವರೂ ಸಹ ಸ್ಥಳಾಂತರ ಮಾಡಿ ಇವ್ರಿಗೂ ಸಹ ಶಾಶ್ವತ ಪರಿಹಾರಕ್ಕಾಗಿ ಆಶ್ರಯ ಮನೆಗಳನ್ನು ಪುನರ್ವಸತಿ ಕೇಂದ್ರ ಯೋಜನೆ ಅಡಿಯಲ್ಲಿ ಈ ಅಧಿಕೃತವಾಗಿ ಆತ್ನಿ ರೀ ಸರ್ ನೋಂದಣಿ ಮಾಡಿ ಈ ಸ್ವತ್ತು ಪೂರೈಸಬೇಕು ಮತ್ತು ಶಾಶ್ವತ ಪರಿಹಾರ ನೀಡಬೇಕು ಅದೇ ರೀತಿ ಈಗಾಗಲೇ ಕೃಷ್ಣಾಕಿತು ಗ್ರಾಮ ಪಂಚಾಯತಿ ಹಕ್ಕುಪತ್ರ ನೋಂದಣಿ ಮಾಡಿ ಈ ಸ್ವತ್ತು ಉತ್ತರ ಪೂರೈಸುತ್ತಾರೆ ಅದರ ಹಾಗೆ ನಮಗೂ ಸಹ ನೋಂದಣಿ ಮಾಡಿ ಈ ಸ್ವತ್ತು ನೀಡಬೇಕೆಂದು ವಿನಂತಿಸುತ್ತೇವೆ ಸದರಿ ಮೇಲಿನ ಸಂಖ್ಯೆ ಮೂರು ಮತ್ತು ನಾಲ್ಕರಲ್ಲಿ ಆಸರಿ ಮನೆಗಳನ್ನು ನೀಡಿದ್ದು ಸದರಿ ಪುನರ್ವಸತಿ ಕೇಂದ್ರದಲ್ಲಿ ಮೂಲಭೂತ ಸೌಕರ್ಯಗಳಾದ ಆಸ್ಪತ್ರೆ ಕುಡಿಯುವ ನೀರಿನ ವ್ಯವಸ್ಥೆ ಶಾಲೆ ಬಸ್ ನಿಲ್ದಾಣ ಸ್ಮಶಾನ ಭೂಮಿ ಮತ್ತು ಅಹಿತಕರ ಘಟನೆಗಳು ನಡೆದಂತೆ ಪೊಲೀಸ್ ಬಂದೋಬಸ್ತ್ ನೀಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರವಾರ ತಾಲೂಕು ಇ ಮೇಲ್ಕತೆ ವಿಷಯಗಳನ್ನು ಅತಿ ಜರು ಪರಿಗಣಿಸಿ ಪರಿಹಾರ ಕಲ್ಪಿಸಬೇಕೆಂದು ಮನವಿ ಇ ಮಹಿ ಮೂಲಕ ಆಗ್ರಹಿಸುತ್ತದೆ ಧನ್ಯವಾದಗಳು ದಲಿತ ಸಂಘಟನೆ ಸಮಿತಿ ಕಾಗವಾಡ ಮತ್ತು ಅಥಗಿ ಮತ್ತು ಈ ಊರಿನ ಕಾಗವಾಡ ತಾಲೂಕಾದಲ್ಲಿ ದಲಿತರು ಮತ್ತು ಸಾರ್ವಜನಿಕರ ಎಲ್ಲ ಸಮಸ್ಯೆಗಾಗಿ ಇವತ್ತಿನ ದಿನ ಇಲ್ಲಿ ಹೋರಾಟನ ಮಾಡಲಾಯಿತು ಇಲ್ಲಿ ಬಹಳ ದಿನದಿಂದ ಸುಮಾರು ಜಕ್ನೂರ್ ಸಾಹೇಬ್ ನಡ್ಕೊಂಡು ಜಕ್ನೂರ್ ಸಾಹೇಬ್ ಇದ್ದಾಗೂ ಕೂಡ ಕೆಲವೊಂದು ಜನರಿಗೆ ಇಲ್ಲಿ ಅಕ್ಪತ್ರಗಳನ್ನು ಕೊಟ್ಟರು ಅವಾಗ ಸಿರಗೋಡು ಪಾಟೀಲ್ ಇರ್ಬೋದು ಸತ್ತಪ್ಪ ದೊಂಡಾರಿ ಅವರು ಇರ್ಬೋದು ಮತ್ತು ನಮ್ಮ ಪೊಲೀಸ್ ಪಾಟೀಲ್ ಇರ್ಬೋದು ಇವರೆಲ್ಲರೂ ಕೂಡ್ಕೊಂಡು ಆವಾಗಿನ ಕಾಲದಲ್ಲಿ ಚಕ್ನೂರು ಸಾಹೇಬ್ರನ್ನು ಕರೆಸಿ ಇಲ್ಲಿ ಮೊಟ್ಟ ಮೊದಲಿಗೆ ಬಸವ ನಗರದಲ್ಲಿ ಎಲ್ಲರಿಗೆ ಚಾಗದಲ್ಲಿ ಅನುಕೂಲ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರು ತದನಂತರ ನೈಂಟಿ ಫೋರ್ದಲ್ಲಿ ಮೋಹನ್ ಶಾ ಅವರು ಎಮ್ ಎಲ್ ಎ ಆದ ನಂತರ ಸುಮಾರು ಜನ ಬಡ ಜನರಿಗೆ ಮತ್ತು ಸಾರ್ವಜನಿಕರಿಗೆ ಬಸವ್ ನಗರದಲ್ಲಿ ಹಕ್ ಪತ್ರಗಳನ್ನು ಕೊಡ್ತಕ್ಕಂಥ ಪ್ರಯತ್ನನ ಮಾಡಿದರು ತದನಂತರ ಎರಡು ಸಾವಿರ ಎರಡರಲ್ಲಿ ಅಂದ್ರೆ ನೈನ್ಟಿ ನೈನ್ ದಲ್ಲಿ ವೀರ್ ಕುಮಾರ್ ಪಾಟೀಲ್ ಸಾಹೇಬರು ಯಾವಾಗ ಇಲ್ಲಿ ಇಂಧನ್ ಖಾತೆ ಸಚಿವರಿದ್ರು ಅವಾಗಿನ ಟೈಮ್ದಾಗ ಅಲ್ಲಿ ಲೈಟದ ವ್ಯವಸ್ಥೆಯನ್ನ ಮಾಡತಕ್ಕಂತ ಪ್ರಾಮಾಣಿಕ ಕೆಲಸವನ್ನ ಅವಾಗಿನ ಕಾಲದಲ್ಲಿ ಆಗಿತ್ತು ಈಗಿರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂದರೆ ಇಲ್ಲಿ ಊರು ಹಿರಿಯರು ಇರ್ತಕ್ಕಂಥ ಜ್ಯೋತಿಗೌಡ ಪಾಟೀಲ್ ಇರಲಿ ನಾವಿರಲಿ ಈ ಪಟ್ಟಣ ಪಂಚಾಯಿತಿ ಆಯುಕ್ತರ ಜೊತೆಯಲ್ಲಿ ಗೌಡ ಸಾಹೇಬರು ಮತ್ತು ಮಾನ್ಯ ತಹಶೀಲ್ದಾರ್ ನೇತೃತ್ವದಲ್ಲಿ ಒಂದು ಚರ್ಚೆಯನ್ನ ಆಗಿ ಆದಷ್ಟು ಶೀಘ್ರದಲ್ಲಿ ನಗರದಲ್ಲಿ ಇರತಕ್ಕಂತ ಏನು ಸಮಸ್ಥೆಗಳದವ ಅವರಿಗೆ ಈಗ ಏನು ಹಕ್ಕಪತ್ರ ಕೊಟ್ಟಿದ್ದಾರೆ ಅಂತ ಎಲ್ಲಾ ಜನರಿಗೆ ಯೋಗ್ಯವಾದಂತಹ ರೆಗ್ಯುಲರ್ ಡಿಜಿಟಲ್ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮತ್ತು ಮಾನ್ಯ ಚೀಫ್ ಆಫೀಸರ್ ಕಾಗವಾಡ ಇವರು ಕೂಡ ನಮಗೆ ಕೇಳಿದ್ದಾರೆ ಅದು ಅಲ್ಲದೆ ಈಗ ನಾವು ಸ್ಮಶಾನಭೂಮಿಗಳಿರ್ಬೋದು ಅನೇಕ ಸಮಸ್ಯೆಗಳ ಬಗ್ಗೆ ಒಳಗಡೆ ಎಲ್ಲ ಚರ್ಚೆ ಮಾಡಿದ್ದೀವಿ ಆ ಚರ್ಚೆ ಎಕ್ದಮ ದಲಿತ ಮುಖಂಡರಿಗೆ ಮತ್ತು ಊರಿಗೆ ಸಕಾರವಾಗಿದೆ ಮತ್ತು ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಕೂಡ ನಾ ಇದನ್ನು ಮಾಡಿಕೊಡ್ತೇನೆ ಜವಾಬ್ದಾರಿಯನ್ನ ತಗೊಂಡಿದ ಈಗ ಲೆಕ್ಕದ ಪ್ರಕಾರ ಒಂದು ನಾಲ್ಕು ಜನರಿಗೆ ಅಕ್ಪತ್ರ ಜನರಿಗೆ ಅಕ್ಪತ್ರ ಕೊಡಬೇಕಾಗಿತ್ತು ಎರಡನೇದಾಗಿ ಈಗ ಸುಮಾರು ಅಲ್ಲಿ ಹನ್ನೆರಡು ಸಾವಿರ ಬಿಪಿಸಿ ನಂಬರ್ ಆಗಿದ ಹನ್ನೆರಡುನೂರು ವಿಪಿಸಿ ನಂಬರ್ಗಳಾಗಿದಾವ ಕೆಲವೊಂದು ಅಕ್ಪತ್ರ ಇದ್ದಂತ ಬಿಟ್ ಕಿಶನ್ ಈಗ ಹನ್ನೆರಡು ನೂರು ಮನೆಗಳು ಅಲ್ಲಿ ಅವರು ಆಯುಕ್ತರ ನಂತರ ಯಾರು ಈಗ ಹಿಂದಕ್ಕಿರ್ತಕ್ಕಂಥ ಪಂಚಾಯಿತಿ ಇದ್ದಾಗ ಕೆಲವೊಂದು ಜನರಿಗೆ ಅಲ್ಲಿ ಮನಿ ಕಟ್ಕೊಳ್ತೀವಿ ಉತ್ತರ ಕೊಟ್ಟಿದಾರ ಅಂತವ್ರನ್ನೂ ತಗೋತೀವಿ ಇನ್ನಿತ್ತೊಂದು ಕೆಲವೊಂದು ಜನ ಹೋಕೆಜಿ ಜಾಗ ತಗೊಂಡಿದಾರ ಅವ್ರನ್ನೂ ಕೂಡ ಎಲ್ಲರನ್ನೂ ಸೇರಿಸಿ ಈ ಹನ್ನೆರಡು ನೂರು ಪ್ರಾಪರ್ಟಿನ ಅಧಿಕೃತವಾಗಿ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ಸಾಹೇಬರು ಫ್ರಸ್ಟ್ ಅಕ್ಪಾತ್ರದಂತೂ ನೀವು ಕೊಡತೀರಿ ಏನು ಉಳಿದು ಏನು ನಮ್ಮ ಜನ ಐತಿ ಒಂದು ನಮ್ಮ ಬೇಡಿಕೆ ನೀ ಸರ್ ಅಂದ್ರೆ ಇಲ್ಲಿ ನಾವು ಬರೀ ದಲಿತರ ಸಂಬಂಧ ಇಲ್ಲಿ ಬೇಡಿಕೆ ಬೇಡಕತ್ತಿಲ್ಲ ಮಸೂರು ನಗರದಾಗ ಎಲ್ಲಾ ಕಮ್ಯುನಿಟಿ ಜನ ಐತಿ ಎಲ್ಲರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಬೇಡಿಕೆ